ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿಶೇಷ ಪತ್ರಿಕಾ ಪ್ರತಿನಿಧಿ ಯಾರು? ಎಂ ಕೆ ಹೆಗಡೆ. ಇವರು ಯಾವ ಪತ್ರಕರ್ತನೂ ಸೇರೋದಿಲ್ಲ ಮತ್ತು ಯಾವ ಪತ್ರಕರ್ತ ಇವ್ರನ್ನ ಮಾತಾಡ್ಸೋದಿಲ್ಲ. ಹಾಗಾದ್ರೆ ಇವ್ರು ಕೊಟ್ಟಂತ ವರದಿಗಳು ಎಷ್ಟು ಪ್ರಸಾರ ಆಗ್ತವೆ? ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್. ಅದರ ದುಡ್ಡು ಎಷ್ಟು ಖರ್ಚಾಗ್ತಿದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು? ಸರ್ಕಾರದಿಂದ ಪಗಾರ ಪ್ಲಸ್ ಇವರು ಜಾಹೀರಾತು ಕೊಡ್ತಾರೆ, ಎಲ್ಲ ಪತ್ರಿಕೆ ಜಾಹೀರಾತು ಕೊಡ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್. ಯಾವುದೋ ಒಂದು ಸಭೆ ಆಗಲಿ ಅಥವಾ ಒಂದು ಜಾತ್ರೆ ಆಗಲಿ ಅಥವಾ ಯಾವುದೋ ಒಂದು ದೊಡ್ಡ ಹಬ್ಬ ಆಗಲಿ ಅಥವಾ ದೀಪಾವಳಿ ಆಗಲಿ, ಈ ಜಾಹೀರಾತನ್ನು ಹೆಂಗ ಆತರ ತಮ್ಮದೊಂದು ಆ್ಯಡ್ ಏಜೆನ್ಸಿ ಮಾಡ್ಕೊಂಡಾರ ಎಂ ಕೆ ಹೆಗಡೆ. ಆ ಆ್ಯಡ್ ಏಜೆನ್ಸಿಗೆ ಥ್ರೂ ಅವ್ರು ಮಾಡ್ತಾರ ಅಂದ್ರೆ ಅಲ್ಲಿ ಕಮಿಷನ್ ಹೊಡಿತಾರ ಅವರು. ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಗೊತ್ತಿಲ್ಲ. ಈ ಪತ್ರಕರ್ತ ಎಷ್ಟು ಲೂಟಿಕೋರ ಅನ್ನೋದು ಯಾರಿಗೂ ಗೊತ್ತನೇ ಇಲ್ಲ. ನಿಷ್ಠಾವಂತ ಪತ್ರಕರ್ತರು ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಲೆಯಲ್ಲಿ ಕೊಡ್ತಾರೆ? ಇಲ್ಲ ಇಲ್ಲ. ವರ್ಷಕ್ಕೊಮ್ಮೆ ದೀಪಾವಳಿಗೆ ಯಾರು ಹೋದ್ರು ಹೋತು, ಇಲ್ಲ ಇಲ್ಲ. ಇಲ್ಲಿ ಇವರು ಪತ್ರಕರ್ತರ ಜೊತೆ ಸರಿಯಾಗಿ ಹೊಂದಾಣಿಕೆನೂ ಇಲ್ಲ ಇಲ್ಲ. ಮೊದಲಿಂದಲೂ ಹೇಳಿದೆ ನಾವು, ಲಕ್ಷ್ಮೀ ಹೆಬ್ಬಾಳ್ಕರ್ ಇನ್ನೂ ಸುಧಾರಿಸಿಕೊಂಡಿಲ್ಲ. ಅದು ಅಲ್ಲದೆ ಇವ್ರದ್ದೇನು ಆ್ಯಡ್ ಏಜೆನ್ಸಿ ಇದೆ, ಆ ಆ್ಯಡ್ ಏಜೆನ್ಸಿ ಮುಖಾಂತರ ಯಾರಿಗೆ ಕೊಡ್ತಾರೆ? ತಮಗೆ ಯಾರು ಬೇಕಾದ ಅವರಿಗೆ. ಹೆಚ್ಚಾಗಿ ವಿಜಯ ಕರ್ನಾಟಕ ಹೆಚ್ಚು ಕೊಡ್ತಾರೆ ಅವ್ರು. ಯಾಕೆ? ಅವ್ರದ್ದೇ ಒಂದು ಸಮುದಾಯ ಇದೆ ಅಲ್ಲಿ. ಉಳ್ದವ್ರು ಕೊಡಂಗಿಲ್ಲ. ಉಳ್ದವ್ರಿಗೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಕೊಟ್ರೆ ಅವರಿಗೆ ಅರ್ಧ ಅರ್ಧ ಪೇಜ್, ಮತ್ತು ಉಳ್ದವರಿಗೆ ತನ್ನ ತನ್ನ ಒಂದು ಆ್ಯಡ್ ಏಜೆನ್ಸಿಯಲ್ಲಿ ಅರ್ಧ. ಬೀರೇಶ್ವರ ತನಕ ಕಂಪ್ಲೀಟ್ ಎಷ್ಟಿದಾವ ಎಲ್ಲ ಜಾಹೀರಾತಲ್ಲೇ ಹೋಗ್ಲಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವಾಗ ಎಚ್ಚೆತ್ಕೊಳ್ಳೋರು? ಇವರಿಂದಲೇ ಇವರು ಸೋಲಾಗ್ತೈತೆ ಅನ್ನೋ ಇವರಿಗೆ ಗೊತ್ತಿಲ್ಲ. ಪಿ ಎಗಳು ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿರಿ, ಆದ್ರ ಪತ್ರಕರ್ತರ ಸಿಟ್ಟಾದ್ರೆ ಏನಾಗ್ತೈತೆ ಪರಿಸ್ಥಿತಿ? ಎಷ್ಟು ಮಂದಿನ ಕೊಂಡು ತಗೋರು ನೀವು ಎಲೆಕ್ಷನ್ದಲ್ಲಿ? ಎಷ್ಟು ಪೇಡ್ ಪೇಡ್ ಮಾಡೋರು, ಎಷ್ಟು ಜನ ಹಿಡಿಯೋರು, ಎಷ್ಟು ಯೂಟ್ಯೂಬರ್ನ ಹಿಡಿತಾರೆ ಇವರು? ಕಳೆ ಸಲ ಏನೋ ನಮ್ಮ ರಮೇಶ್ ಜಾರಕಿಹೊಳಿ ಅವರು ಅವ್ರು ಸವಾಲು ಹಾಕಿದ್ರಿಂದ, ಅವರೊಂದು ವೀಕ್ ಕ್ಯಾಂಡಿಡೇಟ್ ಕೊಟ್ಟಿದ್ರಿಂದ ಇಷ್ಟು ಲೀಡ್ ಆಗಿದೆ. ಆದ್ರೆ ಅದೇ ಎಂ ಪಿ ಚುನಾವಣೆಯಲ್ಲಿ ಲೀಡ್ ಯಾಕಾಗ್ಲಿಲ್ಲ? ಅವರು ಜಗದೀಶ್ ಪಟ್ರ ಶೆಟ್ಟರ್ ಪರವಾಗಿದ್ರ ಅನ್ನೋದು ಗೊತ್ತಿಲ್ಲ. ಎಂ ಕೆ ಹೆಗಡೆ ಜಗದೀಶ್ ಶೆಟ್ಟರ್ ಪರವಾಗಿ ವರ್ಕ್ ಮಾಡಿದ್ರು ಇನ್ನೂ ಗೊತ್ತಿಲ್ಲ ಯಾಕೆ ವರ್ಕ್ ಮಾಡಿದ್ರು. ಕೇಂದ್ರದಲ್ಲಿ ಅವ್ರು ಇರಲಿ, ರಾಜ್ಯದಲ್ಲಿ ಇವ್ರು ಇರಲಿ ಅಂತ ಅವ್ರು ಅದನ್ನ ಬಯಸ್ತಾರಲ್ಲ. ಮತ್ತೆ ಜನಿವಾರದವ್ರು ಏನು ಬಯಸ್ತಾರ? ಅದನ್ನ ಬಯಸ್ತಾರ. ಅಂದ್ರೆ ಇವ್ರಿಗಿಂತ ಇಂಟೆಲಿಜೆಂಟ್ ಯಾರು ಸಿಗ್ಲಿಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ. ತಮ್ಮ ಸಮುದಾಯದವ್ರು ಸಾಕಷ್ಟು ಜನ ಇದ್ರಲ್ಲ, ಅವ್ರು ಬೇಡ ಇವ್ರಿಗೆ. ಮತ್ತು ನಿಮ್ದು ನಿಮ್ದು ನೀವು ಮಾಡಿದಂಥ ಭಾಷಣಗಳು ಎಷ್ಟು ಪ್ರಸಾರ ಆಗ್ತಾವ, ಎಷ್ಟು ಪತ್ರಿಕೆಯಲ್ಲಿ ಬರ್ತಾವ? ಏನೂ ಇಲ್ಲ. ಒಂದೆರಡು ಲೀಡ್ ಮಾಡ್ತಾರ, ಉಳ್ದವ್ರು ಯಾರ ದುಡ್ಡನ್ನು ಕೊಡಂಗಿಲ್ಲ, ಜಾಹೀರಾತು ಹಂಚಂಗಿಲ್ಲ. ಕನ್ನಡ ಕೆಟ್ಟ ಜಾಹೀರಾತು ಹಂಚ್ರಿ, ಅವ್ರು ಯಾಕೆ ನಿಮಗೆ ಸಪೋರ್ಟ್ ಮಾಡ್ಬೇಕು? ಹಸಿರು ಕ್ರಾಂತಿ ಅವ್ರು ಯಾಕೆ ಸಪೋರ್ಟ್ ಮಾಡ್ಬೇಕು? ಇವ್ರು ಚಿಲ್ಲರೆ ಚಿಲ್ಲರೆ ಪತ್ರಿಕೆ ಅಂತ ತಿಳ್ಕೊಂಡ್ರು. ಗಡಿನಾಡು ಪತ್ರಿಕೆ ಇದೆ, ಸಾಕಷ್ಟು ಸಣ್ಣ ಸಣ್ಣ ಪತ್ರಿಕೆಗಳು ಜಾಹೀರಾತನೇ ಇಲ್ಲ. ಆಯ್ತಪ್ಪ, ನಮಗೆ ದೊಡ್ಡ ದೊಡ್ಡ ಬಂದ್ರೆ ಸಾಕು.
ದೊಡ್ಡವ್ರು ನಿಮ್ಮನ್ನು ಕಾಪಾಡ್ತಾರಾ? ಈ ಸಲ ಹಿಡಿರಲ್ಲ ನೋಡೋಣ, ಟಿ ವಿದವ್ರನ್ನು ದಿನಪತ್ರಿಕೆಯವ್ರನ್ನು. ಸೋಷಿಯಲ್ ಮೀಡಿಯಾ ನಿಮ್ಮನ್ನು ಸೋಲಿಸ್ತದೆ. ಆ ಸೋಷಿಯಲ್ ಮೀಡಿಯಾ ಜೊತೆ ಎಂ ಕೆ ಬ ಎಂ ಕೆ ಹೆಗಡೆ ಸರಿಯಾಗಿದ್ದಾರೇನೋ? ತಮಗೆ ಯಾವ ಸೋಷಿಯಲ್ ಮೀಡಿಯಾ ಬೇಕು ಅವ್ರಿಗೆ ಅವರು ಸ್ವಲ್ಪ ಮದತ್ ಮಾಡ್ತಾರೆ. ಆದ್ರೆ ಅವ್ರ ಪ್ರಸಾರ ಎಷ್ಟು? ಹದಿನೈದು ನೂರ ಎರಡು ಸಾವಿರ ಜನ ಹೋಗಂಗಿಲ್ಲ, ನಮ್ಮದು ನಲವತ್ತು ಐವತ್ತು ಸಾವಿರ ಜನ ನೋಡ್ತೈತಿ. ಒಂದು ತಿಂಗಳಲ್ಲಿ ಒಂದು ಲಕ್ಷ ಮೇಲೆ ಹೋಗ್ತೈತೆ ಅದು. ದಿವಸ ನೋಡ್ತಿರ್ತಾರೆ, ಯಾಕಂದ್ರೆ ಒಂದು ತಿಂಗಳಾದ ನಂತರ ಡಿಲೀಟ್ ಆಗ್ತೈತೆ ಅದು ಫೇಸ್ಬುಕ್ದಲ್ಲಿ. ಯಾವುದೋ ಒಂದು ವರದಿ ಮಾಡ್ರಿ ನಾವು, ತಿಂಗಳ ತನಕ ಎಷ್ಟು ಹೋತು ಇವ್ರದ ತಿಂಗಳು ಹೋದ್ರೂ ಎರಡು ಸಾವಿರ ದಾಟಂಗಿಲ್ಲ. ಮತ್ತು ಇಲೆಕ್ಷನ್ ಟೈಮ್ದಲ್ಲಿ ಇವರು ಯಾರನ್ನ ಹಿಡಿಬೇಕು ಯಾರನ್ನ ಬಿಡ್ಬೇಕು ಅನ್ನೋದು ಗೊತ್ತೇನೇ ಇಲ್ಲ. ಪತ್ರಕರ್ತರು ಪೇಡ್ ಪತ್ರಕರ್ತರಂತ ಇರ್ತಾರೆ, ಇದ್ದೇ ಇರ್ತಾರೆ. ಆದ್ರೆ ಅವ್ರು ಎಷ್ಟು ಪ್ರಸಾರ ಮಾಡ್ತಾರೆ? ಒಳ್ಳೇದು, ಇವ್ರು ಜವಾಬ್ದಾರಿ ಕೊಟ್ಟಿರ್ತಾರೆ, ನಿಮ್ಮದೇ ಸ್ವಂತ ಜವಾಬ್ದಾರಿ ತಗೋತಾರೆ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ಹ್ಯಾಂಡಲ್ ಇದೆ, ಯಾರು ಹ್ಯಾಂಡಲ್ ಮಾಡತ್ತಾರೆ ನಿಮ್ಮದು? ಇಲ್ಲ ಇಲ್ಲ. ಅಂದ್ರೆ ಎಂ ಕೆ ಹೆಗಡೆ ಹೆಗಡೆ ಬಗ್ಗೆ ನಿಮಗೆ ಸರಿಯಾಗಿ ಅಭ್ಯಾಸ ಇಲ್ಲ. ಎಲ್ಲ ದಿನಪತ್ರಿಕೆ ಕೇಳ್ರಿ, ಏ ನಮಗೆ ಅವ್ರು ಏನು ಸರಿ ಇಲ್ಲಪ್ಪ ಅಂತಾರೆ. ಸರಿ ಇಲ್ಲ ಅಂದ್ರೆ ಇವ್ರು ನೀವು ಕೊಟ್ಟಂಥ ವರದಿಯನ್ನ ಅವ್ರು ಹೆಂಗೆ ಪ್ರಸಾರ ಮಾಡ್ತಾರೆ? ದಿನಪತ್ರಿಕೆಯವ್ರು ಮಾಡೋದಿಲ್ಲ. ಸಹಿತ ಕನ್ನಡದವ್ರು ಎಲ್ಲಿ ಮಾಡ್ತಾರೆ? ಸ್ವಲ್ಪ ಮಾಡ್ತಾರೆ. ನಂತರ ವಿಜಯವಾಣಿ ಅವರು, ಅವ್ರು ಯಾಕೆ ಅವ್ರು ಜಾಹೀರಾತು ಎಷ್ಟು ಕೊಟ್ಟಿರ್ತಾರೆ ಅಷ್ಟೇ, ನಿಮಗೊಂದು ಲೀಡ್ ತೋರಿಸ್ತಾರೆ, ಇನ್ನೊಂದನ್ನು ಎಲ್ಲೋ ಮೂಲೆಯಾಗಿ ಎಂಟನೇ ಪೇಜಲ್ಲಿ ಹಾಕಿಬಿಡ್ತಾರೆ. ಅದು ನಿಮ್ಗೆ ಗೊತ್ತೈತೇನೋ? ಇಲ್ಲ. ಯಾಕಂದ್ರೆ ಆ್ಯಡ್ ಏನು ಕೊಡತ್ತಿರಲ್ಲ ಥ್ರೂ ಎಂ ಕೆ ಹೆಬ್ಬಳ್ಳಿ ಕೂಡ, ಎಂ ಕೆ ಹೆಗಡೆ ಥ್ರೂನ ಕೊಡತ್ತೀರಿ ನೀವು. ಲಕ್ಷ್ಮೀ ಹೆಬ್ಬಾಳ್ಕರ್ ಕೋಟಿ ಕೋಟಿ ಜಾಹೀರಾತು ನೀವು ವರ್ಷಕ್ಕೆ ಒಳ್ಳೆ ಐವತ್ತು ಲಕ್ಷನ ಹೇಳ್ರಿ, ಅದ್ರಲ್ಲಿ ಎಷ್ಟು ಹೋಗಿ ಮುಟ್ಟಾತೈತಿ ಪತ್ರಕರ್ತರಿಗೆ ಅಥವಾ ಸಂಪಾದಕರಿಗೆ? ಇಲ್ಲ ಇಲ್ಲ, ಇವರೇ ಕಮಿಷನ್ ಇವರೇ ಆ್ಯಡ್ ಏಜೆನ್ಸಿ ಇದೆ, ಮತ್ತು ನಿಮ್ಮದು ಪಗಾರ ಬೇಕು, ಮತ್ತು ವಿಶೇಷ ಪ್ರತಿನಿಧಿ ಅಂತೇಳಿ ಎಷ್ಟೆಷ್ಟು ಕೆಲಸ ಮಾಡ್ಕೋತಾರೆ ನಿಮಗೆ ಏನಾರ ಕಲ್ಪನೆ ಐತೆ? ಏನು ಕಲ್ಪನೆನೇ ಇಲ್ಲ. ಒಟ್ಟಾರೆ ಹೇಳೋದನ್ನ ಹೇಳಿದೆ, ನೀವು ಬದಲಾಸಂತ ನಾವು ಎಂದೂ ಹೇಳಿಲ್ಲ, ನಮ್ದು ಹೌದು ವೈರಿ ಏನೂ ಇಲ್ಲ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋಲೋದು ಖಚಿತ. ಯಾರಿಂದ? ಒಬ್ಬ ಪತ್ರಕರ್ತಿಂದ ಅಂತ ಬರಿಬಾರ್ದು, ನಾವು ನಮ್ಮ ಹತ್ರ ಹೇಳಬಾರ್ದು. ನಾವು ನಮ್ಮ ಕೆಲಸ ಮಾಡ್ತೇವೆ, ಆದರೆ ಹೇಳುವಂಥ ಒಂದು ಜವಾಬ್ದಾರಿ ನಮ್ಮ ಮೇಲೆ ಇದೆಯಲ್ಲ. ಯಾಕಂದ್ರೆ ನಮ್ಮ ಗ್ರಾಮೀಣದವ್ರು ನೀವು, ಮಂತ್ರಿಗಳು ಮಂತ್ರಿಗಳು ಎಲ್ಲೆಲ್ಲಿ ತಪ್ಪು ಮಾಡತ್ತಾರೆ ಹೇಳ್ಬೇಕಲ್ಲ. ಸೋಷಿಯಲ್ ಮೀಡಿಯಾಕ್ಕೆ ನೀವೆಲ್ಲಿ ಕಿಮ್ಮತ್ತು ಕೊಡತ್ತೀರಿ? ಇನ್ನು ಮುಂದೆಲ್ಲ ಸೋಷಿಯಲ್ ಮೀಡಿಯಾ ಜನ ನೋಡ್ತೈತೆ, ಯುವಕರ ಕೈಯಲ್ಲಿ ಸೋಷಿಯಲ್ ಮೀಡಿಯಾ. ನೀವು ಕುಕ್ಕರ್ ಹಚ್ಚ್ರಿ, ಬೇಕಾದ ಹಚ್ಚ್ರಿ, ಏನೂ ಆಗೋದೇನಿಲ್ಲ. ಎಂ ಕೆ ಹೆಗಡೆನ ಬೇಗನೆ ನೀವು ತೆಗೀರಿ, ಬೇಕಾದ್ರೆ ಬಿಡ್ರಿ ಅಂತ ಹೇಳತ್ತಿಲ್ಲ. ಇವ್ರ ಮೇಲೆ ನಿಗಾ ಇಡ್ರಿ. ಅಥವಾ ನೀವು ಡೈರೆಕ್ಟ್ ಪತ್ರಿಕೆಗೆ ಬಂದು ಜಾಹೀರಾತು ಕೊಟ್ಟು ಹೋಗ್ರಲ್ಲ, ಒಂದು ಲಕ್ಷ ಹತ್ತು ಲಕ್ಷ ಎಷ್ಟೇ ಇರಲಿ ಅದು. ಒಬ್ಬ ಮನುಷ್ಯ ಇರ್ತಾನ, ಅವ್ನು ಪಿ ಇರ್ತಾನ, ಡೈರೆಕ್ಟ್ ಕಮಿಷನ್ ಎಲ್ಲ ಏನಿಲ್ಲ, ಎಷ್ಟಪ್ಪ ನಿಮ್ದು ತಗೋರಿ.
ಅಷ್ಟು ಮಾಡ್ರಲ್ಲ, ನಿಮಗೆ ಕಮಿಷನ್ ಉಳಿತೈತಿ. ಒಂದು ಲಕ್ಷ ಜಾಹೀರಾತು ನಿಮ್ಗೆ ಎಪ್ಪತ್ತೈದು ಸಾವಿರ ತಗೋತಾರೆ, ನೀವು ಕೊಟ್ರೆ ಇಪ್ಪತ್ತೈದು ಸಾವಿರ ಉಳಿತಿಲ್ಲ. ಆ ಇಪ್ಪತ್ತೈದು ಸಾವಿರ ಈ ಸ್ಥಳೀಯ ಪತ್ರಿಕೆಗಳಿದಾವಲ್ಲ, ಏಳೆಂಟು ಇದಾವ ದಿನಪತ್ರಿಕೆಗಳು, ಸಣ್ಣ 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 ಜಾಹೀರಾತು ಕೊಡ್ರಿ, ಐದು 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 ಸಾವಿರ ಐದು ಪತ್ರಿಕೆಗಳು ಮುಟ್ತೈತಿ. ಅವರು ನೆನೆಸ್ತಾರೆ. ಚುನಾವಣೆ ಟೈಮ್ದಲ್ಲಿ ನೀವು ಹೇಳಿದಂಥ ವರದಿ ಮಾಡ್ತಾರೆ. ಚುನಾವಣೆ ಟೈಮ್ದಲ್ಲಿ ನೀವು ಇಂತಿಷ್ಟು ಇಂತಿಷ್ಟು ಪ್ಯಾಕೇಜ್ ಮಾಡ್ರಿ ಅಂದ್ರೆ ಪ್ಯಾಕೇಜ್ ಇರ್ತೈತೆ ಅದು. ಚುನಾವಣೆ ಟೈಮ್ನಲ್ಲಿ ಪತ್ರಕರ್ತೆ ಸಿಗೋದು ಲಾಭ ಅವಾಗನ ಐದು ವರ್ಷಕ್ಕೊಮ್ಮೆ ಪ್ಯಾಕೇಜ್ ಅವ್ರದ್ದು. ಮತ್ತು ಇವ್ರು ಐದು ವರ್ಷ ತನಕ ಎಲ್ಲ ತೊಳಿಬೇಕಲ್ಲ, ಅವ್ರ ಫೋಟೋ ಹಾಕ್ಬೇಕು, ಅವ್ರ ಹಿಂದೆ ಅಡ್ಡಾಡ್ಬೇಕು. ಅವ್ರು ಪ್ರೆಸ್ ಮೀಟ್ ಕರಿತಾರೆ, ಯಾವಾಗ ಬೇಕಾದ ಕರಿತಾರೆ. ಕಾಂಗ್ರೆಸ್ ಬಂದಾಗ ಇದ್ರೆ ನಡೀತೈತೆ ಅದು, ಮನೆಗೆ ಕರೀತಾರೆ ಅವ್ರು ಪ್ರೆಸ್ ಮೀಟ್, ಅಲ್ಲಿ ಹೋಗ್ಬೇಕು. ಆದ್ರೆ ಎಂ ಕೆ ಹೆಗಡೆ ಮಾತು ಕೇಳಿದ್ರೆ ಯಾರೂ ಪ್ರೆಸ್ ಮೀಟ್ಗನ ಬರಂಗಿಲ್ಲ. ಸುಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತು ಕೇಳಿ ಬರತ್ತಾರ. ಇವು ಎಂ ಕೆ ಹೆಗಡೆ ಅಂತಾರ, ನಾನೇ ಎಲ್ಲರೂ ಕರ್ಸಾತೇನಂತ. ಇಲ್ಲಿ ಒಂದು ಐತಿ, ನಾ ಯಾರೂ ಇಲ್ಲ, ಒಬ್ಬ ಸ್ನೇಹಿತನೂ ಇಲ್ಲ ಅವ್ರ ಕಡೆ. ಅಂಥವ್ರು ಪತ್ರಿಕಾ ಪ್ರತಿನಿಧಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಪತ್ರಿಕಾ ಪತ್ರಿಕಾ ಅಧಿಕೃತ ಅಂತ. ಮತ್ತು ಅಲ್ಲಿ ಅಧಿಕೃತನಲ್ಲ, ಅಧಿಕೃತನ ನಿಮ್ಗೆ ಸೋಲಿಸ್ತಾರಲ್ಲ, ಅದು ನಿಮ್ಗೆ ಸೋ ನಂತರ ಗೊತ್ತಾಗೋದಲ್ಲ. ಎಂ ಪಿ ಚುನಾವಣೆಯಲ್ಲಿ ಇಷ್ಟು ಯಾಕೆ ಕಡಿಮೆ ಬಂತಂತ ಯಾರೋ ವಿಚಾರ ಮಾಡಿದ್ರಿ? ಇಲ್ಲ ಇಲ್ಲ, ಮರಾಠಿಗರು ಅಲ್ಲಿ ಓಟ್ ಹಾಕಿರಂತ. ಮ ಕನ್ನಡಿಗರು ಸಹಿತ ಬಿ ಜೆ ಪಿಗೆ ಹೆಚ್ಚು ಯಾಕೆ ಹಾಕಿರು ಬೆಳಗಾವಿ ಗ್ರಾಮೀಣದಲ್ಲಿ? ಎಂ ಕೆ ಬಡಿಪುರವ ಪತ್ರಕರ್ತರು ಅವಾಗ ಯಾವಾಗ ಮೃಣಾಲ್ ಹೆಬ್ಬಾಳ್ಕರ್ ಆಯ್ಕೆ ಖಚಿತ ಅಂತ ಯಾರೂ ಮಾಡಲಿಲ್ಲ. ಯಾರು ಜಾಹೀರಾತು ತಂದ್ರು, ಯಾರು ಪೇಡ್ ತೊಗೊಂಡಿದ್ರು, ಅವ್ರು ಅಷ್ಟ ಮಾಡಿದ್ದಾರೆ. ಅದಕ್ಕೆ ಬೇಗನೆ ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿಚಾರ ಮಾಡ್ಬೇಕಂತ ಕೇಳ್ಕೊತಾರೆ. ನಮಸ್ಕಾರ.